ಸ್ಯಾಂಡಲ್ವುಡ್ನಲ್ಲಿ ಈ ವರ್ಷ ಪ್ರತಿಯೊಬ್ಬರು ಒಂದು ಒಂದು ಬಹು ನಿರೀಕ್ಷಿತವಾಗಿ ಇಟ್ಕೊಂಡಿರತಕ್ಕಂತಹ ಚಿತ್ರ ಅಂತಂದರೆ ಅದು ಮಾರ್ಟಿನ್ ಚಿತ್ರ ಹೇಗೆ ಬರುತ್ತೆ ಟೀಸರ್ ಹೇಗಿರುತ್ತೆ ಫೈಟ್ ಫೈಟ್ಗಳ ಬಗ್ಗೆ ಎಷ್ಟೆಲ್ಲ ಚರ್ಚೆ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಾವು ನಮ್ಮ ಜೊತೆ ಇವತ್ತಿದ್ದಾರೆ ಆ್ಯಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು ಬನ್ನಿ ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ ಸರ್ ಒಳ್ಳೆ ಕಾರ್ಯಕ್ಕೆ ನೂರೆಂಟು ವಿಘ್ನ ಅಂತ ಹೇಳ್ತಾರೆ ಇಷ್ಟು ಒಳ್ಳೆ ಸಿನಿಮಾಗೆ ಇಷ್ಟು ತಡವಾಗಿ ಬಂದಿದೆ ಸದ್ಯ ಈಗ ಬರ್ತಾ ಇದೆ ಕೂಡ ಎಲ್ಲ ಮುಗಿಸ್ಕೊಂಡು ಈಗ ಇನ್ನೇನು ಆಗಸ್ಟ್ ಐದಕ್ಕೆ ಬಾಂಬೆಗೆ ಹೋಗ್ತ ಸಾರಿ ಮುಂಬೈಗೆ ಹೋಗ್ತಾ ಇದ್ದೀರಾ ಒಟ್ಟಿನಲ್ಲಿ ಚಿತ್ರತಂಡ ಎಲ್ಲ ಒಂದು ಒಳ್ಳೆ ಟೀಮ್ ಆಗಿ ಓಡ್ತಾ ಇದ್ದೀರ ಅದ್ರ ಬಗ್ಗೆ ಏನು ಆಂಜನೇಯನ ಕೃಪೆ ಯಾವಾಗಲೂ ಇರುತ್ತೆ ಈಗ ಗಣೇಶನ ಕೃಪೆನೂ ಇದೆ ನಮಗೆ ಎಲ್ಲ ವಿಘ್ನಗಳು ಹೋಗಿ ಈಗ ಕೊನೆಗೆ ಟ್ರೈಲರ್ ಬಿಡುಗಡೆ ಆಗ್ತದೆ ಓಕೆ ಸರ್ ನಿಮ್ಮದು ಅರ್ಜುನ್ ಸರ್ ಅವ್ರದ್ದು ಒಂದು ಕಾಂಬಿನೇಷನ್ ಪ್ರತಿಯೊಬ್ಬರು ಇಷ್ಟಪಟ್ಟು ಮೆಚ್ಚಿದಂತಹ ಕಾಂಬಿನೇಷನ್ ನಿರ್ದೇಶಕರ ಅರ್ಜುನ್ ಅವ್ರ ಜೊತೆ ನಿಮ್ಮದು ನಮಗೆ ಧ್ರುವ ಸರ್ ಅಂದ್ರೆ ಲವರ್ ಬಾಯ್ ಅನ್ನೋ ಫೀಲ್ ಆಗುತ್ತೆ ಇಲ್ಲಿ ಫಸ್ಟ್ ಟೈಮ್ ನೀವು ಇಬ್ಬರು ಕಾಂಬಿನೇಷನಲ್ಲಿ ಆ್ಯಕ್ಷನ್ ಜಾಸ್ತಿನೇ ಇದೆ ಈ ಸಿನಿಮಾದ ಬಗ್ಗೆ ಅದ್ರ ಬಗ್ಗೆ ತಾವು ಹೇಳೋದಾದ್ರೆ ಒಂದು ನಂದು ಎರ್ಜುನ್ ಸರ್ದನ್ನು ಲವ್ ಸ್ಟೋರಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋದು ವಿ ಆರ್ ಅವೇರ್ ಆಫ್ ಇಟ್ ಹಂಡ್ರೆಡ್ ಪರ್ಸೆಂಟ್ ನಮಗೆ ಗೊತ್ತಿತ್ತು ಈ ಸಿನಿಮಾದಲ್ಲಿ ನಾವು ಇರೋದು ಬರೀ ಆ್ಯಕ್ಷನ್ ಬಟ್ ಲವ್ ಸ್ಟೋರಿ ಹಂಡ್ರೆಡ್ ಪರ್ಸೆಂಟ್ ಇದೆ ಲವ್ ಸ್ಟೋರಿ ಹಾಫ್ ವೆಲ್ ಓಪನ್ ಆಗುವಂಥ ಲವ್ ಸ್ಟೋರಿ ಇಟ್ ವಿಲ್ ಬಿ ಅ ಕ್ಯೂಟ್ ಲವ್ ಸ್ಟೋರಿ ನಾನು ಆಲ್ಸೋ ಆ್ಯಕ್ಟರಾಗಿ ಪ್ರತಿಯೊಂದು ಜಾನರಲ್ಲೂ ಮಾಡಬೇಕು ಅನ್ನೋದು ಇರುತ್ತೆ ಸೊ ಲವ್ ಸ್ಟೋರಿ ಲವ್ ಕಮ್ ಕಮರ್ಷಿಯಲ್ಸ್ ಆಗಿತ್ತು ಇವಾಗ ಆ್ಯಕ್ಷನ್ ಮೇನ್ ಆಗಿ ಮಾಡ್ತಾ ಇದ್ದೀವಿ ಈ ಸಿನಿಮಾದಲ್ಲಿ ಒಂದು ಚಿಕ್ಕ ಲೈನ್ ಇರುತ್ತೆ ಸ್ಕ್ರೀನ್ಪ್ಲೇ ಟ್ರಿಕ್ಕಿ ಆಗಿರುತ್ತೆ ಮೇಡಮ್ ಹಾಲಿವುಡ್ ರೇಂಜ್ಗಿರುತ್ತೆ ಅಂತ ಈಗಾಗಲೇ ಎಲ್ಲ ಈ ವಿಚಾರ ಎಲ್ಲ ಚರ್ಚೆ ಆಗ್ತಾ ಇದೆ ಶೇಡ್ಸ್ ಎರಡು ಶೇಡ್ಸ್ ಇದೆ ಅಂತ ಹೇಳ್ತಾರೆ ಮೊದಲನೇ ಬಾರಿಗೆ ಅದರ ಬಗ್ಗೆ ತಾವು ಹೇಳೋದಾದರೆ ಇಲ್ಲ ಔಟ್ಪುಟ್ಟು ನೋಡಿ ಟೆಕ್ನಿಷಿಯನ್ಸ್ಗೆ ಹೋಗ್ಬೇಕು ಯಾಕೆಂದರೆ ಸತ್ಯ ಹೆಗಡೆ ಸರ್ ರಾಮ್ ಲಕ್ಷ್ಮಣ್ ಮಾಸ್ಟರು ರವಿ ವರ್ಮಾ ಮಾಸ್ಟರು ರವಿ ಬಸೂರವರು ಮತ್ತು ಮುರಳಿ ಮಾಸ್ಟ್ರು ಇಮ್ರಾನ್ ಮಾಸ್ಟರ್ ಎಲ್ಲ ಟೆಕ್ನಿಷಿಯನ್ಸು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಮಾಡಿದಂಥ ಸಿನಿಮಾ ಮಾಡಿ ಎಡಿಟರ್ ಅಷ್ಟೇ ಪ್ರಕಾಶಣ್ಣ ಮಹೇಶ್ ಅವರು ಪ್ರವೀಣ್ ಅವರು ಆನ್ವೇನವ್ರು ಎಲ್ಲ ಎಲ್ಲರೂ ಚೆನ್ನಾಗಿ ಮಾಡಿದರು ಮೇಡಮ್ ಎಲ್ಲರೂ ನನ್ನ ನಾನೇ ಬಂಡವಾಳ ಹಾಕಿದ್ದೀನಿ ಅನ್ನೋ ರೇಂಜಿಗೆಲ್ಲರೂ ವರ್ಕ್ ಮಾಡಿದ್ದೆ ದಸರಾ ಅಂದ್ರೆ ನಮಗೆಲ್ಲ ದೊಡ್ಡ ಹಬ್ಬ ಈಗ ನಮಗೆ ಡಬಲ್ ಧಮಾಕ ಆಗ್ತಾ ಇದೆ ನಿಮ್ಮ ಸಿನಿಮಾ ಬರೋದೇ ವಿ ಐ ಪಿಸ್ಗಳಿಗೆ ತುಂಬ ಖುಷಿಯಾದ ವಿಚಾರ ಸೊ ಇದು ಕೇವಲ ಪ್ಯಾನ್ ಇಂಡಿಯಾ ಮಾತ್ರ ಅಲ್ಲ ವರ್ಲ್ಡ್ ವೈಡ್ ಬರ್ತಾ ಇದೆ ಅದು ಹೇಗೆ ಬಂತು ಸರ್ ಐಡಿಯಾ ಯಾರಿಗೆ ಬಂದಿದ್ದರು ಅಕ್ಟೋಬರ್ ಹನ್ನೊಂದು ಹಬ್ಬ ದಸರಾ ಸೊ ದಸ್ರಕ್ಕೆ ನಂದು ಬಹದ್ದೂರು ದಸರಲ್ಲೇ ರಿಲೀಸ್ ಆಗಿದೆ ಇದು ಬಟ್ ಅಕ್ಟೋಬರ್ ಹದಿನೈದಕ್ಕಾಗಿತ್ತು ಇಲ್ಲ ಸೆಪ್ಟೆಂಬರ್ ಹದಿನೈದಕ್ಕಿಂತ ಆಗಿತ್ತಿತ್ತು ಈಗ ದಸರಾಗೆ ಇದು ಅಕ್ಟೋಬರ್ ಹನ್ನೊಂದಕ್ಕೆ ರಜೆಗಳು ಇರುತ್ತೆ ಎಲ್ಲ ಸಿನಿಮಾ ನೋಡ್ತಾರೆ ಅನ್ನೋದು ಒಂದು ನಂಬಿಕೆ ಆ್ಯಂಡ್ ಆಲ್ಸೋ ನಮಗೆ ಸಿಕ್ಕಂಥ ಡೇಟ್ ಅದು ಅಕ್ಟೋಬರ್ ಹನ್ನೊಂದು ಇಂಟರ್ನ್ಯಾಷ್ನಲ್ ಐಡಿಯಾ ಬಂದಿದ್ದು ಟೀಮ್ಗೆ ಮೇಡಮ್ ಎಲೆಕ್ಷನ್ಸ್ ನಡಿಬೇಕಾದ್ರೆ ವೋಟಿಂಗ್ ಪೋಲ್ ಮಾಡೋಣ ಅಂತ ಅಂದ್ಕೊಂಡ್ವಿ ವೋಟಿಂಗ್ ಪೋಲ್ ಆದಮೇಲೆ ಜಸ್ಟ್ ಕೀಪ್ ದೆಮ್ ಎಂಗೇಜ್ ನಾವು ಅಂದ್ಕೊಂಡಿದ್ದು ಒಂದು ಐದತ್ತು ಲಕ್ಷ ಇರ್ಬೋದು ಬರೋ ಒಂದು ಹನ್ನೆರಡು ಲಕ್ಷ ಮ್ಯಾಕ್ಸಿಮಮ್ ಬರ್ಬೋದು ವೋಟ್ಸು ಅಂತ ಅರವತ್ತು ಅರವತ್ತೆರಡೆಲ್ಲ ಬಂದಾಗ ವಿ ಆರ್ ಸರ್ಪ್ರೈಸ್ಡ್ ಆ್ಯಂಡ್ ವ್ಯೂವರ್ ಅಟ್ ದ ಸೇಮ್ ಟೈಮ್ ವಿರ್ ಹ್ಯಾಪಿ ಓಕೆ ಎಲ್ಲರ ರೆಸ್ಪಾನ್ಸ್ ಇದೆ ಓಕೆ ಅಂತ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಮಾಡಬೇಕು ಅಂತ ಐಡಿಯಾ ಬಂದಿದ್ದು ಇದು ಅಗೇನ್ ಎಲ್ಲ ಟೀಮ್ ಅವರ್ಗನ್ ಪ್ಯಾನ್ ಇಂಡಿಯಾ ಅನ್ನೋದು ಒಂದು ಲೇಬಲ್ ಆಗಿತ್ತು ಅದಕ್ಕಿಂತ ಏನು ಮಾಡಬೇಕು ಅಂತ ಅಂದ್ಕೊಂಡಾಗ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟನ್ನು ತಲೆ ಬಂತು ಸರ್ ಇದು ಸ್ಯಾಂಡಲ್ವುಡ್ನಲ್ಲೇ ಮೊದಲ ಪ್ರಯೋಗ ಅಂತ ಹೇಳ್ಬೋದಲ್ವಾ ನಾವು ಇಂಡಿಯಾದಲ್ಲೇ ಫಸ್ಟ್ ಪ್ರಯೋಗ ಕನ್ನಡ ಚಿತ್ರ ಆಗಿರುತ್ತೆ ಅದೆಲ್ಲರಿಗೂ ಹೆಮ್ಮೆ ಇರೋಂಥ ವಿಚಾರ ಎಷ್ಟು ಲ್ಯಾಂಗ್ವೇಜಲ್ಲಿ ಬರ್ತಾ ಇದೆ ಸರ್ ಮಾರ್ಟಿಂಗ್ ಇಂಗ್ಲೀಷ್ ಬಿಟ್ಟು ಹನ್ನೆರಡು ಲ್ಯಾಂಗ್ವೇಜಲ್ಲಿ ಬರ್ತಾ ಇದೆ ಮೇಡಮ್ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜಸ್ ಅಂದರೆ ಅರೇಬಿಕ್ ಚೈನೀಸು ಜಪಾನೀಸು ಕೊರಿಯನ್ ಸ್ಪ್ಯಾನಿಷ್ ರಷ್ಯನ್ನು ಈ ಥರ ಸೊ ನಿಮ್ಮ ವಿ ಐ ಪಿಸ್ಗಳು ಈಗ ಎಲ್ಲ ವಿಶ್ವದಾದ್ಯಂತ ಬರ್ತಾರೆ ಅಂತ ಆಯಿತು ಇನ್ನು ಜಾಸ್ತಿ ಹೆಚ್ಚು ಟ್ರೆಂಡ್ ಆಗ್ತೀರಾ ಖುಷಿ ಆಗುತ್ತೆ ನಿಮ್ಮ ಫೈಟ್ಗಳು ಎಲ್ಲ ಎಲ್ಲ ಜನಗಳು ತಲುಪುತ್ತೆ ಇದೆ ಎಷ್ಟರ ಮಟ್ಟ ಖುಷಿ ಆ ಸರ್ ಎಲ್ರಿಗೂ ತಲುಪುತ್ತೆ ಅನ್ನೋದು ಮೇಡಮ್ ಇಲ್ಲ ಇವಾಗ ಕರೆಕ್ಟ್ ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ ಜೆನ್ಯನ್ಲಿ ಕರೆಕ್ಟ್ ಚಾನೆಲ್ಸ್ ಸಿಗಬೇಕು ಪ್ರೆಸೆಂಟರ್ಸ್ ಕರೆಕ್ಟ್ ಚಾನೆಲ್ಸ್ ನಮಗೆ ನಮಗೆ ರೈಟ್ ಹ್ಯಾಂಡ್ಸ್ ನಾವು ಸಿಕ್ಕಬೇಕು ಸಿನಿಮಾ ಏನೋ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಮಾಡಿದ್ದೀನಿ ಇನ್ನು ಪ್ರಯತ್ನ ನಾನು ಹೇಳ್ತಾ ಇರೋದು ಪ್ರಯತ್ನ ಮಾಡ್ತಾ ಇದ್ದೀವಿ ಸೊ ಕರೆಕ್ಟ್ ಚಾನಲ್ ಸಿಕ್ಕಿ ನಮಗೆ ಕರೆಕ್ಟ್ ಬಾಸ್ ಕೈ ಹಿಡಿತಾರೆ ಆಂಜನೇಯ ಕೈ ಹಿಡಿತಾರೆ ಅನ್ನೋದು ಪ್ರಯತ್ನ ನಾವು ಮಾಡಬೇಕು ಮೇಡಮ್ ಫಲಾವ್ದಾರು ಬಿಟ್ಟಿದ್ದು ಸರ್ ಆಗಸ್ಟ್ ಐದು ಮುಂಬೈಗೆ ಹಾರತಾ ಇದ್ದೀರಾ ಟೀಸರ್ ಬಿಡುಗಡೆ ಆಗ್ತಾ ಇದೆ ಮೇಡಮ್ ಆಗಸ್ಟ್ ಐದು ಮುಂಬೈಗೆ ಹಾರೋದೇ ಇಲ್ಲ ನಾನು ಹಂಗೆ ಕಾರಲ್ಲಿ ಹೋಗ್ತೀನಿ ನಾನು ಫ್ಲೈಟ್ ಹತ್ತಾಯಿಲ್ಲ ಯಾಕೆಂತ ತಿಳ್ಕೊಬೋದು ಅದೇ ಫ್ಲೈಟ್ ಇನ್ಸಿಡೆಂಟ್ ಆದಮೇಲೆ ಒಂದು ಹದಿನೆಂಟು ಅವರ್ ಅಂತೆ ಜರ್ನಿ ಪರವಾಗಿಲ್ಲ ನಾನು ಹೋಗ್ತೀನಿ ಕಾರಲ್ಲಿ ಅಂತ ಹಠ ಮಾಡ್ತಾಯಿದ್ದೀನಿ ಟೀಮ್ ಎಲ್ಲ ಹಾರ್ತಾ ಇದ್ದಾರೆ ಮೇಡಮ್ ಮನೆಯವರು ಬೇಡ ಅಂತ ಹೇಳ್ತಾರೆ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡು ಫ್ಲೈಟಲ್ಲಿ ಅಂತ ಇದ್ದಾರೆ ಬೇಡ ಬೇಡ ಈ ಸರಿ ನನಗೆ ಯಾಕೋ ಅನ್ನಿಸ್ತಾ ಇದೆ ಅಂತ ಕಾರಲ್ಲಿ ಹೋಗ್ತಾ ಇದ್ದೀನಿ ಅದಕ್ಕೆ ನನ್ನ ಫ್ರೆಂಡ್ ಜೊತೆಗೆ ನಾನು ಬರ್ತೀನಿ ಅಂತ ಇಷ್ಟ ಇಲ್ಲ ಅಂದ್ರೆ ಕರ್ಕೊಂಡು ಹೋಗ್ತಾ ಇದ್ರು ಮೇಡಮ್ ಒಂದಿಬ್ರು ಫ್ರೆಂಡ್ಸ್ನ ಸರ್ ಈ ಸಿನಿಮಾ ಬಗ್ಗೆ ಒಂದು ಖುಷಿ ವಿಚಾರ ಹೇಗಿದೆ ಈಗ ಟೀಸರ್ ಬರುತ್ತೆ ಅಂತ ಎಷ್ಟು ಖುಷಿ ಇದೆ ಸ್ವಲ್ಪ ವಿವಾದಾತ್ಮಕಗಳ ಹೋಗೋದಾದ್ರೆ ಯಾಕೆ ಸರ್ ವಿವಾದ ಬಂತು ಮುಗಿತಾ ಅದಲ್ಲ ಫೈನಲಿ ಪಬ್ಲಿಸಿಟಿ ಆಯ್ತಲ್ಲ ಇಲ್ಲ ಮೇಡಮ್ ಜನ ವಿವಾದ ಆಗಬಾರ್ದು ಅಂತಲೇ ಎಲ್ಲರೂ ಪ್ರಯತ್ನ ತಲಿತಿದ್ದು ಕೆಲವು ಸಿಚುವೇಷನ್ಸ್ ಕೈ ಮೀರ್ತು ಕೈ ಮೀರಿ ಮಾಧ್ಯಮಕ್ಕೆ ಬರಂಗ ಯಾವುದೂ ಇಂಟೆನ್ಷನಲ್ ಆಗಿ ಯಾರೂ ಮಾಡಿಲ್ಲ ಮಿಸ್ಕಮ್ಯುನಿಕೇಷನ್ ಇರ್ಬೋದು ಲ್ಯಾಕ್ ಆಫ್ ಕಮ್ಯುನಿಕೇಷನೇ ಇರ್ಬೋದು ಸೊ ಬಟ್ ಸಿನಿಮಾನ ಪ್ರೊಡ್ಯೂಸರೇ ಆಗಲಿ ಡೈರೆಕ್ಟ್ರೇ ಆಗಲಿ ತಲೆ ಮೇಲೆ ಹೊತ್ಕೊಂಡು ಮೆರೆದಿದ್ದಾರೆ ಮೇಡಮ್ ಸೊ ಸಿನಿಮಾಗೇನು ಮೋಸ ಆಗಿಲ್ಲ ಸರ್ ಇದು ಸಿನಿಮಾ ರಿಲೀಸ್ ಆಗೋವರೆಗೂ ಬೂದಿ ಮುಚ್ಚಿದ ಕೆಂಡದಂತಿದೆಯಾ ಅಥವಾ ನಿಜವಾಗ್ಲೂ ಎಲ್ಲ ಕ್ಲಿಯರ್ ಆಗಿ ಖುಷಿಯಿಂದ ಎಲ್ಲ ಒಟ್ಟಿಗೆ ಬರ್ತಾ ಇರೋದ ನಿರ್ಮಾಪಕರು ಮತ್ತು ನಿರ್ದೇಶಕರು ಇಲ್ಲ ಮೇಡಮ್ ಸಿನಿಮಾ ಅಂತ ಬಂದಾಗ ಎಲ್ಲರೂ ಬರ್ತಾರೆ ಸಿನಿಮಾ ಅಂತ ಇಂಡಿವಿಜುವಲ್ ಇಂಡಿವಿಜುವಲಾಗಿ ಕೂತ್ಕೊಂಡು ಪ್ರೆಸ್ ಎಲ್ಲ ಮಾಡಿರೋದು ನೋಡಿದ್ರೆ ಪ್ರೊಡ್ಯೂಸರಲ್ಲಿ ಪ್ರೆಸ್ ಮೀಟ್ ಮಾಡಿಲ್ಲ ಇದ್ರ ವಿರುದ್ಧವಾಗಿ ಡೈರೆಕ್ಟ್ರ್ ವಿರುದ್ಧವಾಗಿ ಡೈರೆಕ್ಟ್ರು ಸ್ವಲ್ಪ ಮಿಸ್ಕಮ್ಯುನಿಕೇಟ್ ಆಗಿರೋದ್ರಿಂದ ಅವ್ರ ಮೇಲೇನೋ ಒಂದು ಆ್ಯಾಲಿಗೇಟ್ ಮಾಡಿರೋ ಅಲಿಗೇಷನ್ ಏನೋ ಇರೋದ್ರಿಂದ ಒಂದು ಕ್ಲಾರಿಟಿ ಕೊಡಬೇಕಾಗಿದೆ ಅವ್ರು ಕೊಟ್ಟರು ಅಷ್ಟೇ ಹೊರತಾಗಿ ಇನ್ನೂ ಸಾಲ್ವ್ ಆಗೋ ಅಂಥ ಮ್ಯಾಟ್ರ್ಗಳು ಇನ್ನೂ ಇದೆ ಒಂದಷ್ಟು ಬಟ್ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ ಕೊನೆಯದಾಗಿ ಮಾರ್ಟಿನ್ ಸಿನಿಮಾ ಶೂಟಿಂಗ್ ಮಾಡಬೇಕಾದ್ರೆ ಒಂದು ಫೈಟ್ ಸೀನಲ್ಲಿ ಯಾವುದು ನೀವು ಮನೆಗೆ ಹೋಗಿ ನಿದ್ದೆ ಮಾಡಿದ್ರು ಓ ಅದು ರೂಲ್ಗಳು ಯಾವುದು ನೆನಪಾಗಿ ಕಾಡ್ತಾ ಇತ್ತು ನಿಮ್ಮನ್ನು ಬೈಕ್ ಸ್ಟಂಟ್ಸು ಅದರಲ್ಲಿ ಸ್ಟಾಪಿ ಹೊಡೆದಿದ್ವಿ ಹೊಡೆದಿದ್ವಿ ತುಂಬ ಸ್ಕಿಡ್ ಅಲ್ಲಿ ತುಂಬ ಡೇಂಜರ್ ಸ್ಟಂಟೆಲ್ಲ ಟ್ರೈ ಮಾಡಿದೀವಿ ಬೈಕ್ ಸೀಕ್ವೆನ್ಸ್ ಬಿಟ್ಟರೆ ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಸ್ವಲ್ಪ ಟೈರಿಂಗ್ ಫಿಸಿಕಲಿ ಎಮೋಷ್ನಲಿ ಐ ವಾಸ್ ಸೋ ಡ್ರೈಂಡ್ ಬಟ್ ಫೈನಲ್ ಔಟ್ಪುಟ್ ನೋಡಿದಾಗ

ಈಗ ಆಗಸ್ಟ್ ನಾಲ್ಕನೇ ತಾರೀಕು ವೀರಸ್ ಥಿಯೇಟ್ರಲ್ಲಿ ಟ್ರೈಲರ್ ಬಿಡುಗಡೆ ಆಗ್ತದೆ ಆ ಸೌಂಡ್ ಹೇಗಿರುತ್ತೆ ಮತ್ತು ಔಟ್ಪುಟ್ ಹೇಗಿರುತ್ತೆ ಅನ್ನೋದು ಥಿಯೇಟ್ರ್ ಎಕ್ಸ್ಪೀರಿಯೆನ್ಸ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೇನೆ ಜಯ ಆಂಜನೇಯ ಥ್ಯಾಂಕ್ ಯು ಸರ್ ಸೊ ಆಗಸ್ಟ್ ನಾಲ್ಕನೇ ತಾರೀಕು ಒಂದು ಚಿಕ್ಕ ಹಬ್ಬ ಶುರುವಾಗಿದೆ ಧ್ರುವ ಸರ್ಜಾ ಅವರ ಅಭಿಮಾನಿಗಳಿಗೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆಗೆ ದೀಕ್ಷಾ ಫ್ರೀಡಮ್ ನ್ಯೂಸ್ ಬೆಂಗಳೂರು